ಕ್ಷೇತ್ರದಲ್ಲಿ 25 ವರ್ಷ ಆಳ್ವಿಕೆ ಮಾಡಿದವರಿಗೆ ಬಡವರ ಬಗ್ಗೆ ನಿಜವಾದ ಕಳಕಳಿ ಇರಲಿಲ್ಲ. ತಮ್ಮ ಅಧಿಕಾರ ವಿಸ್ತರಣೆಗಾಗಿ ಮಾತ್ರ ರಾಜಕಾರಣ ಮಾಡಿದರು ಎಂದು ರಾಜ್ಯ ಕಾರ್ಮಿಕ ಖಾತೆ ಸಚಿವ ಶಿವರಾಮ್ ಹೆಬ್ಬಾರ್ ಹೇಳಿದ್ದು, ಇದು ಮಾಜಿ ಸಚಿವ ಆರ್.ವಿ. ದೇಶಪಾಂಡೆ ಅವರಿಗೆ ಕುಟುಕಿದ ಮಾತು ಎಂದೇ ಹೇಳಲಾಗುತ್ತಿದೆ. ಮುಂಡಗೋಡ್ ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ವಸತಿ ಇಲಾಖೆ, ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ಪಟ್ಟಣದ ಗಾಂಧಿನಗರ, ಕಂಬಾರಗಟ್ಟಿ, ಲಂಬಾಣಿ ತಾಂಡ, ಅಂಬೇಡ್ಕರ್ ಓಣಿಯ 250 ಅರ್ಹ ಫಲಾನುಭವಿಗಳಿಗೆ ವಸತಿಯ ಅಧಿಕೃತ ಹಕ್ಕುಪತ್ರವನ್ನು ವಿತರಿಸಿ ಅವರು ಮಾತನಾಡಿದರು. ಪಟ್ಟಣದ ಕೆಲವು ಬಡಾವಣೆಯ ನಿವಾಸಿಗಳು ತಮ್ಮ ನಿವೇಶನಗಳ ಅಧಿಕೃತ ಹಕ್ಕುಪತ್ರಕ್ಕಾಗಿ ಹಲವು ದಶಕಗಳಿಂದ ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದರು. ಆದರೆ ಅಂತಹ ಬಡ ಜನರಿಗೆ ಪಟ್ಟಣ ಪಂಚಾಯಿತಿ ಆಡಳಿತ ಸಮಿತಿ ಸಹಕಾರದಿಂದ ಈಗ ಅಧಿಕೃತವಾಗಿ ಹಕ್ಕುಪತ್ರ ನೀಡುವಂತಹ ಪುಣ್ಯದ ಕೆಲಸವನ್ನು ಮಾಡಲಾಗುತ್ತಿದೆ. ಕಾರ್ಮಿಕ ಖಾತೆ ಉಪಯೋಗವಿಲ್ಲದ ಖಾತೆ ಎಂದು ಜನರು ಹೇಳುತ್ತಿದ್ದರು. ಆದರೆ ಈ ಖಾತೆಯನ್ನು ವಹಿಸಿಕೊಂಡ ಮೇಲೆ 30 ಲಕ್ಷಕ್ಕೂ ಅಧಿಕ ಕಾರ್ಮಿಕ ಕುಟುಂಬಗಳಿಗೆ ಸರ್ಕಾರದ ಯೋಜನೆಗಳನ್ನು ನೀಡುವ ಭಾಗ್ಯ ನನಗೆ ಸಿಕ್ಕಿದೆ ಎಂದರು.
25-30 ವರ್ಷ ಮುಂಡಗೋಡನ್ನ ಆಳಂತ ದೊರೆಗಳು ಈ ಬಡವರ ಯೋಚನೆ ಮಾಡಲಿಲ್ಲ, ಈ ಬಡವರಿಗೆ ಕೊಟ್ಟ ಬರ್ತಕ್ಕಂಥದ್ದಕ್ಕೆ ಯೋಚನೆ ಮಾಡಲಿಲ್ಲ, ನಿಮ್ಮ ಭೂಮಿ ಮಾರಾಟಕ್ಕೆ ಯೋಚನೆ ಮಾಡಲಿಲ್ಲ. ಇವತ್ತು ನಿಮ್ಮೆಲ್ಲ ಮಾರಾಟವನ್ನ ಮಾಡಿದೆ. ಆ ಪುಣ್ಯದ ಭಾಗ ಇವತ್ತು ಕುತಂತ್ರ ಪಟ್ಟಣ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷರಿಗೆ, ಎಲ್ಲ ಗೌರವದ ಸದಸ್ಯರು. ನಮ್ಮ ಪ್ರದೇಶ ಬಡವರ ಅಗತ್ಯತೆ, ನಮ್ಮ ತಾಲೂಕಿನ ಕೃಷಿಕರ ಆದ್ಯತೆ, ಬೇಕಾಗ್ತಕ್ಕಂಥ ಎಲ್ಲ ವ್ಯವಸ್ಥೆಗಳು, ಆಟೋ ಮೈದಾನ ಆಗತ್ತೆ, ಸಿಮೆಂಟ್ ರಸ್ತೆ ಆಗತ್ತೆ, ಸಿಮೆಂಟ್ ಚರಂಡಿ ಆಗತ್ತೆ, ಕಂಪೌಂಡ್ ಆಗತ್ತೆ, ರೋಡ್ ಲೈಟ್ ಆಗತ್ತೆ, ಎಲ್ಲವೂ ಸಿಮೆಂಟ್ ರಸ್ತೆ ಆಗತ್ತೆ. ನೋಡ್ಕೊಂಡು ಬನ್ನಿ ಒಮ್ಮೆ ಹೋಗಿ. G+2 ಅಂತೇಳಿ ಒಂದೊಂದೇ ಒಂದು ಮನೆ ಅಂತೆ 906 906 ಮನೆಯನ್ನು ಕಟ್ತಾ ಇದ್ದೀವಿ. ಯಾರು ಕಾರ್ಮಿಕ ಕಾವಲಿದ್ದಾರೆ, ಕಾರ್ಮಿಕ ಕಾವಲಿರುವ ಇಲಾಖೆಯಿಂದ ಯಾವ್ಯಾವ ಲಕ್ಷ ರೂಪಾಯಿ ಈಗಾಗಲೇ ಬಿಡುಗಡೆ ಮಾಡಿದೆ.
ಇನ್ನು ಕಾರ್ಮಿಕರ ಮಕ್ಕಳಿಗೆ ಐಎಎಸ್, ಕೆಎಎಸ್ ಹಾಗೂ ವಿಮಾನ ಚಾಲಕ ತರಬೇತಿಗಳನ್ನು ಸರ್ಕಾರದ ವತಿಯಿಂದ ಉಚಿತವಾಗಿ ನೀಡಲಾಗುತ್ತಿದೆ ಎಂದು ಇದೇ ವೇಳೆ ತಿಳಿಸಿದರು. ಇನ್ನು ಈ ವೇಳೆ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಜಯಸುಧಾ ಭೋವಿ ವಡ್ಡರ್, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದ ಎಲ್ಟಿ ಪಾಟೀಲ್, ರವಿಗೌಡ ಪಾಟೀಲ್, ಉಮೇಶ್ ಬಿಜಾಪುರ, ನಾಗಭೂಷಣ್ ಹಾವಣಗಿ, ಗುಡ್ಡಪ್ಪ ಕಾತೂರ್, ಉಪಾಧ್ಯಕ್ಷ ಶ್ರೀಕಾಂತ್ ಸಾನು, ಅಶೋಕ್ ಚಲವಾದಿ ಹಾಗೂ ಪಟ್ಟಣ ಪಂಚಾಯತ್ನ ಸರ್ವ ಸದಸ್ಯರು ಸೇರಿದಂತೆ ಕೊಳಗೇರಿ ಮಂಡಳಿಯ ಅಧಿಕಾರಿಗಳು ಹಾಜರಿದ್ದರು.